ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಕೇಂದ್ರ ಪುರಸ್ಕೃತ Swachh Bharat mission two point zero ಯೋಜನೆಯಡಿ ಸ್ವಚ್ಛತೆಯೇ ಸೇವೆ ಅಭಿಯಾನದಡಿ ಸ್ವಭಾವ ಸ್ವಚ್ಛತೆ ಸಂಸ್ಕಾರ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಅಮ್ಮನ ಹೆಸರಿನಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಶ್ರೀ ಆದಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ದೇವಸ್ಥಾನ ನವೀಕರಣಗೊಳಿಸಿ ವರ್ಷದ ಸಂಭ್ರಮದ ಸಲುವಾಗಿ ಸಾವಿರದ ಎಂಟು ಮೋದಕ ಮಹಾಯಾಗ ಯಾಗದ ಸಾನ್ನಿಧ್ಯ ವಹಿಸಿದ್ದ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಶ್ರೀಗಳು, ಸಾವಿರಾರು ಭಕ್ತರು ಭಾಗಿ. ಕಲೆ ವಾಸ್ತುಶಿಲ್ಪದ ಮೇರು ವ್ಯಕ್ತಿ ವಿಶ್ವಕರ್ಮರ ಜಯಂತ್ಯೋತ್ಸವ ಆಚರಣೆ. ತಾಲೂಕು ಆಡಳಿತದಿಂದ ವಿಶ್ವಕರ್ಮರಿಗೆ ನಮನ, ತಹಶೀಲ್ದಾರ್ ನವೀನ್ ಕುಮಾರ್ ಭಾಗಿ. ತಾಲೂಕಿನ ಹಿರಿಸಾವೆಯಲ್ಲಿಯೂ ವಿಶ್ವಕರ್ಮ ಜಯಂತಿ ಸಲುವಾಗಿ ಹೋಬಳಿಯ ಪ್ರತಿಭಾನ್ವಿತ ಮಕ್ಕಳಿಗೆ ಸನ್ಮಾನ, ದೇವಾಲಯಗಳಲ್ಲಿ ವಿಶೇಷ ಪೂಜೆ. ಪಟ್ಟಣದ ಅರಳೇಪೇಟೆ ಗೆಳೆಯರ ಬಳಗದಿಂದ ಗಣೇಶೋತ್ಸವದ ಅಂಗವಾಗಿ ಬೃಹತ್ ಅನ್ನ ಸಂತರ್ಪಣಾ ಕಾರ್ಯ ಹಾಗೂ ಗಣಪತಿ ಪೆಂಡಾಲ್ನಲ್ಲಿ ನಳಪಾಕ ಯುವಕ ಸಂಘದಿಂದ ಪೆಂಡಾಲ್ ಗಣಪನಿಗೆ ವಿಶೇಷ ಪೂಜೆ, ಅನ್ನ ಸಂತರ್ಪಣಾ ಕಾರ್ಯ. ವಾರ್ತೆಗಳ ವಿವರ. ಪ್ರಸ್ತುತ ಕಾಲಘಟ್ಟದಲ್ಲಿ ಪರಿಸರ ಸ್ವಚ್ಛತೆಯ ಮಹತ್ವ ಮತ್ತು ಅದರ ವಿವಿಧ ಆಯಾಮಗಳ ಬಗ್ಗೆ ಸಾರ್ವತ್ರಿಕ ಅರಿವು ಮೂಡಿಸುವ ಅತ್ಯವಶ್ಯಕವಾಗಿದೆ. ಸ್ವಚ್ಛತೆ ಒಂದು ಸಾಮಾಜಿಕ ಹೊಣೆಗಾರಿಕೆಯಾಗಿದ್ದು, ಈ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಬೇಕಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದಲ್ಲಿ ಕೇಂದ್ರ ಪುರಸ್ಕೃತ Swachh Bharat mission two point zero ಯೋಜನೆಯಡಿ ಸ್ವಚ್ಛತೆಯೇ ಸೇವೆ ಅಭಿಯಾನದಡಿ ಸ್ವಭಾವ ಸ್ವಚ್ಛತೆ ಸಂಸ್ಕಾರ ಸ್ವಚ್ಛತೆ ಎಂಬ ಕಾರ್ಯಕ್ರಮದಲ್ಲಿ ಅಮ್ಮನ ಹೆಸರಿನಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಹಸಿರೇ ಉಸಿರು ಎನ್ನುವುದು ಕೇವಲ ಘೋಷವಾಕ್ಯವಲ್ಲ, ಮನುಕುಲದ ಅಸ್ತಿತ್ವದ ಆಧಾರವಾಗಿದೆ. ಪರಿಸರ ಸಂರಕ್ಷಣೆ ಎಂದರೆ ವರ್ಷಕ್ಕೊಮ್ಮೆ ಸಸಿ ನೆಡುವ ದಿನವಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿನವೂ ಈ ಕಾಯಕ ನಿರಂತರವಾಗಿರಬೇಕು. ನಮ್ಮ ನೆರೆಹೊರೆಯಲ್ಲಿ ಸ್ವಚ್ಛ, ಸುಂದರ, ಹಸಿರು ಪರಿಸರ ನಿರ್ಮಿಸುವ ಸಂಕಲ್ಪ ಮಾಡೋಣ. ಎಲ್ಲೆಲ್ಲಿ ಸರ್ಕಾರಿ ಜಾಗವಿದೆಯೋ ಅಲ್ಲೆಲ್ಲ ಅರಣ್ಯೀಕರಣಕ್ಕೆ ಹೆಚ್ಚು ಒತ್ತು ನೀಡಲಾಗಿದೆ. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ರಸ್ತೆ ಬದಿಯಲ್ಲಿ ಗಿಡ ನೆಡುವುದಕ್ಕೆ ಆದ್ಯತೆ ನೀಡಲಾಗಿದೆ. ನಾವು ನಮ್ಮ ಮುಂದಿನ ಪೀಳಿಗೆಗೆ ಸ್ವಚ್ಛ ಪರಿಸರವನ್ನ ಕೊಡುಗೆಯಾಗಿ ನೀಡಬೇಕೆಂದರು.
ಸ್ವಚ್ಛತೆ ಕಾಪಾಡುವ ಭಾವನೆ ಪ್ರತಿಯೊಬ್ಬರಲ್ಲಿ ಬರಬೇಕು. ಆಗ ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿಡಲು ಸಾಧ್ಯವಾಗುತ್ತದೆ. ಸ್ವಚ್ಛತೆ ಕಾಪಾಡುವಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಅಗತ್ಯ. ಪ್ರತಿಯೊಬ್ಬ ನಾಗರಿಕರು ತಮ್ಮ ತಾಯಿಯ ಹೆಸರಿನಲ್ಲಿ ಸವಿನೆನಪಿಗಾಗಿ ಒಂದು ಗಿಡ ನೆಟ್ಟು ಬೆಳೆಸುವ ನಮ್ಮ ದೇಶದ ಪ್ರಧಾನಿಯ ಘೋಷವಾಕ್ಯವಾಗಿದೆ. ಅದನ್ನ ಪಾಲಿಸಬೇಕು ಎಂದ ಅವರು, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಒಂದಾದ ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಬಸ್ ನಿಲ್ದಾಣ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಕಸವನ್ನ ತೆರವುಗೊಳಿಸಿ ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದೆ. ಸಾರ್ವಜನಿಕರಲ್ಲಿ ಸ್ವಚ್ಛತೆಯ ಕುರಿತು ಜಾಗೃತಿ ಮೂಡಿಸಲಾಗಿದೆ. ಅಭಿಯಾನದಲ್ಲಿ ಪುರಸಭಾ ಹಾಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧಿಕಾರಿ ವರ್ಗದವರು ಭಾಗಿಯಾಗಿ ಸ್ವಚ್ಛತಾ ಅಭಿಯಾನ ಯಶಸ್ವಿಗೆ ಕೈಜೋಡಿಸುವ ಮೂಲಕ ಸಹಕಾರ ನೀಡಿದ್ದಾರೆ ಎಂದು ಶ್ಲಾಘಿಸಿದರು. ಪೌರ ಕಾರ್ಮಿಕರು ಮುಂಜಾನೆ ಆರು ಗಂಟೆಯಿಂದ ಕಸ ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯ ಸ್ವಚ್ಛತೆ, ಚರಂಡಿಗಳ ಸ್ವಚ್ಛತೆ ಮಾಡುವುದರ ಜೊತೆಗೆ ಪಟ್ಟಣವನ್ನ ಸ್ವಚ್ಛಗೊಳಿಸುತ್ತಾರೆ. ಪೌರ ಕಾರ್ಮಿಕರ ಶ್ರಮದ ಸೇವೆ ಅತ್ಯುತ್ತಮ ಹಾಗೂ ಅಷ್ಟೇ ಅಪಾಯಕಾರಿ ಸೇವೆಯಾಗಿದೆ. ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಸ್ವಚ್ಛತೆಯ ಕಾರ್ಯವನ್ನ ನಿರ್ವಹಿಸುವ ಅವರ ಸೇವೆ ಅನನ್ಯವಾದದ್ದು. ಶ್ರಮಪಟ್ಟು ಸೇವೆ ಸಲ್ಲಿಸುವ ಪೌರ ಕಾರ್ಮಿಕರಿಗೆ ನಿವೇಶನ ನೀಡಲು ಮೂರು ಎಕರೆ ಹದಿನೆಂಟು ಗುಂಟೆ ಜಾಗವನ್ನು ಗುರುತಿಸಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕಳುಹಿಸಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಕೆಎನ್ ಬನಶಂಕರಿ ರಘು, ಉಪಾಧ್ಯಕ್ಷೆ ಎಚ್ಸಿ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸಿಆರ್ ಸುರೇಶ್, ಸದಸ್ಯೆ ಸುಜಾತ, ಮುಖಂಡರಾದ ರಘು ಶಾಮಿಯಾನ, ಗಾರೆ ಕೃಷ್ಣ, ಪುರಸಭಾ ಮುಖ್ಯಾಧಿಕಾರಿ ಕೆಎನ್ ಹೇಮಂತ್, ಪರಿಸರ ಅಭಿಯಂತರೆ ಕಾವ್ಯಶ್ರೀ, ಪುರಸಭಾ ಆರೋಗ್ಯ ನಿರೀಕ್ಷಕರಾದ ಡಿಬಿ ರಾಜು, ಉಮಾದೇವಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚನ್ನರಾಯಪಟ್ಟಣ ಘಟಕದ ವ್ಯವಸ್ಥಾಪಕರಾದ ಎಎ ಬಸವರಾಜು, ಸಿಬ್ಬಂದಿ ಸೇರಿ ಇತರರು ಇದ್ದರು.
ಆದ್ಯತೆ ನಮ್ಮ ಸ- ಅದರಲ್ಲಿ ವಿಶೇಷವಾಗಿ ನಮ್ಮ ಸಂಘ, ನಮ್ಮ ಕಾರ್ಯಕರ್ತ ಬಂಧುಗಳು, ಪೌರ ಕಾರ್ಮಿಕರು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೊಂದಿಗೆ ಸಹಭಾಗಿಗಳಾಗಿದ್ದಾರೆ. ಇವತ್ತು ಸ್ವಚ್ಛತೆ ಇದ್ರೆ ಆರೋಗ್ಯ ಇರ್ಲಿಕ್ಕೆ ಸಾಧ್ಯ ಇರುತ್ತೆ. ಇವತ್ತು ಪರಿಸರ ಇದ್ರೆ ನಾವು ಉಸಿರಾಡ್ತಕ್ಕಂಥದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್ ಅವರು ಕೂಡ ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಡಿಗ್ರಿ ಕಾಲೇಜ್ ಅದರೊಳಗೆ ಒಳಗಡೆ ಹೋದ್ರೆ ಗಂಗೋತ್ರಿಗೆ ಹೋದಂಗೆ ಆಗುತ್ತೆ, ಎಲ್ಲ ಗಿಡಗಳಿಂದ ನಿಂತಿದೆ. ನಮ್ಮ ಬಸ್ ಸ್ಟ್ಯಾಂಡ್ ಅಲ್ಲೂ ಒಳ್ಳೆ ಗಿಡಗಳಿದಾವೆ, ನಮ್ಮ ಹಾಸ್ಪಿಟಲ್ಸ್ ಏನಿದಾವೆ, ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿದೆಯೋ ಅಲ್ಲೆಲ್ಲ ಕಡೆ ಗಿಡಗಳನ್ನು ನೆಡ್ತಕ್ಕಂಥದಕ್ಕೆ ನಾವು ಆದ್ಯತೆ ನೀಡಿದ್ದೇವೆ. ಅದೇ ರೀತಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿನಲ್ಲೂ ಕೂಡ ರಸ್ತೆ ಬದಿನಲ್ಲೂ ಕೂಡ ಗಿಡಗಳನ್ನು ನೆಡ್ತಕ್ಕಂಥದಕ್ಕೆ ಇವತ್ತು ಆದ್ಯತೆ ನೀಡಿದ್ದೇವೆ. ಇವತ್ತು ಮುಂದಿನ ಜನರೇಷನ್ಗೆ ನಾವು ಏನಾದ್ರು ಕೊಡುಗೆ ಕೊಡಬೇಕು ಅಂದ್ರೆ ಗಿಡಗಳನ್ನ ಬೆಳೆಸಿ ಮರಗಳನ್ನಾಗಿ ಬೆಳೆಸ್ತಕ್ಕಂಥ ದಿನೇ ದಿನೇ ಜಾಸ್ತಿ ಆಗ್ತಿರುವಂತಹ ಸಂದರ್ಭದಲ್ಲಿ ಮಾನವ ಸಂಘರ್ಷ ಇವತ್ತು ಏರ್ಪಾಡಾಗಿ ಹಲವಾರು ಅನಾಹುತಗಳಾಗುವಂತ ಸನ್ನಿವೇಶ ಇರುವಂತ ಹಿನ್ನೆಲೆಯಲ್ಲಿ ಪರಿಸರದ ರಕ್ಷಣೆ ದೃಷ್ಟಿಯಿಂದ ಎಲ್ಲ.
ಇವತ್ತು ಇವತ್ತು ಇವತ್ತೊಂದು ಒಳ್ಳೆ ಕಾರ್ಯಕ್ರಮ, ಮೋದಿಯವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಸ್ವಚ್ಛತಾ ಸೇವಾ ಒಂದು ಕಾರ್ಯಕ್ರಮ ನಡೆಸಿ ಅಮ್ಮನ ಹೆಸರಿನಲ್ಲಿ ಒಂದು ಗಿಡ ನೆಡುವ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಾ, ಇವತ್ತು ಮೋದಿಯವರು ಈ ಒಂದು ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಬೇಕು, ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth ಅಂತ ನಾವು ಗಿಡವನ್ನು ಉಳಿಸಿ, ಮರವನ್ನು ಬೆಳೆಸಿ ಗಿಡವನ್ನು ಉಳಿಸಿ ಅನ್ನೋ ಒಂದು ಕಾರ್ಯಕ್ರಮ. ಯಾಕೆ ಅಂತಂದ್ರೆ ಅತಿ ಮುಖ್ಯವಾದದ್ದು ಮರ. ನಮಗೆ ಈ ಪರಿಸರ ಚೆನ್ನಾಗಿರ್ಬೇಕು, ನಾವು ಉಸಿರಾಡುವ ಇಂಗಾಲದ ಆಮ್ಲಜನಕ ಇದು ಅತಿ ಮುಖ್ಯವಾದದ್ದು. ಯಾಕೆಂತಂದ್ರೆ ರಾಜು ಸರ್ ಹೇಳೋದಾದ್ರೆ ಈ ತಾಲೂಕಿನಲ್ಲಿ ಇಪ್ಪತ್ಮೂರು ವಾರ್ಡ್ನಲ್ಲಿ ಏನೇನು ಜಾಗಗಳು ಖಾಲಿ ಇದೆ, ಯಾವುದು ನಮ್ಮ ಪುರಸಭಾ ವ್ಯಾಪ್ತಿಗೆ ಸಂಬಂಧಪಟ್ಟ ಖಾಲಿ ಇರುತ್ತೆ, ಅಲ್ಲಿಗೆ ಒಂದು ವಿಶೇಷವಾಗಿ ಒಂದು ಗಿಡ ನೆಡುವ ಒಂದು ಕಾರ್ಯಕ್ರಮವನ್ನು ತೋರಿಸ್ಕೊಡ್ಲಿ ಅಂತ ಈ ಪುರಸಭೆಗೆ.
ಪಟ್ಟಣದ ಆದಿಚುಂಚನಗಿರಿ ಸಮೂಹ ವಿದ್ಯಾಸಂಸ್ಥೆಗಳ ಆವರಣದಲ್ಲಿರುವ ಶ್ರೀ ಆದಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮತ್ತು ಶ್ರೀ ಆದಿ ವಿದ್ಯಾಗಣಪತಿ ದೇವಸ್ಥಾನವನ್ನ ನವೀಕರಣಗೊಳಿಸಿ ಲೋಕಾರ್ಪಣೆಯ ಮೊದಲ ವರ್ಷದ ಸಂಭ್ರಮದ ಸಲುವಾಗಿ ನೂರ ಎಂಟು ಮಹಾಯಾಗವನ್ನ ಶ್ರೀಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಶ್ರೀಗಳ ಸಾನ್ನಿಧ್ಯದಲ್ಲಿ ಮಂಗಳವಾರದಂದು ನೆರವೇರಿಸಲಾಯಿತು. ಪ್ರಾತಸ್ಮರಣೀಯ ಯುಗಯೋಗಿ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಸುವರ್ಣ ಪಟ್ಟಾಭಿಷೇಕದ ಪೂರ್ತಿಯ ಸವಿನೆನಪಿಗಾಗಿ ದೇವಸ್ಥಾನ ನವೀಕರಣಗೊಳಿಸಲಾಗಿತ್ತು. ನವೀಕರಣಗೊಂಡು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಭಕ್ತರ ಸಹಕಾರದಿಂದ ನಡೆಸಲಾದ ಮೋದಕ ಮಹಾಯಾಗ ನಡೆಸಲಾಯಿತು. ಜಗದ್ಗುರು ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ಮೋದಕ ಮಹಾಯಾಗ ಪ್ರಾರಂಭ. ಶ್ರೀ ಆದಿ ವಿದ್ಯಾಗಣಪತಿ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಹಾಗೂ ಬೆಳಗ್ಗೆ ಹತ್ತು ಮೂವತ್ತು ಪೂರ್ಣಾಹುತಿ ನೆರವೇರಿಸಲಾಯಿತು. ತರುವಾಯ ಮಹಾಮಂಗಲಾರತಿಯನ್ನ ನೆರವೇರಿಸಿ ಕಳಸ ವಿಸರ್ಜನೆ ಮಾಡಲಾಯಿತು. ಆಗಮಿಸಿದ ಭಕ್ತರಿಗೆ ತೀರ್ಥಪ್ರಸಾದ ವಿನಿಯೋಗದ ನಂತರ ಶ್ರೀಗಳು ಕಳಶದಾನ ಮಾಡಿ ಆಶೀರ್ವಾದವನ್ನ ಮಾಡಿದರು. ಈ ವೇಳೆ ಮೆಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಮುಖ್ಯಸ್ಥರಾದ ಶ್ರೀ ಚಂದ್ರಶೇಖರ್ ಗುರೂಜಿ, ನುಗ್ಗೇಹಳ್ಳಿ ಹಿರೇಮಠದ ಶ್ರೀ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಹೊಸಕೊಪ್ಪಲು ಶಕ್ತಿಪೀಠದ ಬಸವ ಚೈತನ್ಯ ಸ್ವಾಮೀಜಿ, ಶ್ರೀ ಶಂಭುನಾಥ ಸ್ವಾಮೀಜಿ, ದಸರಿಘಟ್ಟದ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿ, ಶ್ರೀ ಶಿವಪುತ್ರನಾಥ ಸ್ವಾಮೀಜಿ, doctor C N Balakrishna, Kusuma Balakrishna, Geetha Gopalaswamy, C N Ashok, M Shankar, doctor Divya, Anand Kalenahalli, Jagadish ಸೇರಿ ಇತರರು ಇದ್ದರು. ವಿಶ್ವಕರ್ಮ ಸಮುದಾಯವು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಅವಿಸ್ಮರಣೀಯ ಕೊಡುಗೆ ನೀಡಿದೆ ಎಂದು ತಹಶೀಲ್ದಾರ್ ಬಿಎಸ್ ನವೀನ್ ಕುಮಾರ್ ಅವರು ಮಂಗಳವಾರದಂದು ನಡೆದ ವಿಶ್ವಕರ್ಮ ಜಯಂತ್ಯೋತ್ಸವ ಸಮಾರಂಭದಲ್ಲಿ ತಿಳಿಸಿದರು. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ ಆಯೋಜಿಸಲಾಗಿದ್ದ ವಿಶ್ವಕರ್ಮ ಜಯಂತ್ಯೋತ್ಸವದಲ್ಲಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಪ್ರತಿನಿತ್ಯ ಜನರು ಬಳಸುವ ಕರಕುಶಲ ಸಾಮಗ್ರಿಗಳು, ಲೋಹ, ಕಬ್ಬಿಣ, ದೇವರ ವಿಗ್ರಹ, ಚಿತ್ರಪಟಗಳು, ಗೃಹ ಬಳಕೆಯ ವಸ್ತುಗಳು, ಸ್ಮಾರಕಗಳ ನಿರ್ಮಾಣದ ಕಾರ್ಯದಲ್ಲಿ ವಿಶ್ವಕರ್ಮರ ಕಲೆಯ ಜೀವಂತಿಕೆಯ ಅಸ್ತಿತ್ವವನ್ನು ಇಂದಿಗೂ ಉಳಿಸಿರುವುದೇ ಸಾಕ್ಷಿ. ಲೋಕವನ್ನ ವೈಭವೀಕರಿಸುವ ಸಾಂಸ್ಕೃತಿಕ ಪರಂಪರೆ, ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ವಿಶ್ವಕರ್ಮರ ಕೊಡುಗೆ ಅಪಾರವಾಗಿದೆ. ಯಾವುದೇ ಕಾಲಘಟ್ಟದ ಇತಿಹಾಸವನ್ನ ಆ ಪ್ರದೇಶದ ವಾಸ್ತುಶಿಲ್ಪದ ಕಲೆಗಳನ್ನು ಅಭ್ಯಾಸ ಮಾಡುವುದರ ಮೂಲಕ ಅರಿಯಬೇಕು. ವಿಶ್ವಕರ್ಮರ ಚಿತ್ರಪಟಗಳ ಕೆತ್ತನೆ ಹೆಚ್ಚು ಶ್ರೀಮಂತಿಕೆಯಿಂದ ಕೂಡಿರುವುದು ಕಂಡುಬರುತ್ತದೆ. ವಿಶ್ವಕರ್ಮರ ಕೆತ್ತನೆ ಕಾರ್ಯಗಳ ಕಲೆಯು ಇಂದಿನ ಸಮಾಜಕ್ಕೆ ಕೊಡುಗೆ ನೀಡಿರುವುದನ್ನು ನಾವೆಲ್ಲರೂ ಸ್ಮರಿಸಬೇಕಾಗಿದೆ ಎಂದು ತಿಳಿಸಿದರು. ಸಮಾರಂಭದಲ್ಲಿ ಸರ್ಕಾರಿ ಐಟಿಐ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಸುರೇಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ಮುಖಂಡರಾದ ಮಲ್ಲಪ್ಪಾಚಾರ್, ಈಶ್ವರಾಚಾರ್, ಪುರಸಭಾ ಮಾಜಿ ಸದಸ್ಯರಾದ ವೆಂಕಟೇಶಾಚಾರ್ ಇದ್ದರು. ಕಾರ್ಯಕ್ರಮದಲ್ಲಿ ಗಣ್ಯರನ್ನ ಋಷಭೇಂದ್ರ ಮೂರ್ತಿಯವರು ಸ್ವಾಗತಿಸಿದರೆ ಕಾಳಿಕಾಂಬ ದೇವಸ್ಥಾನದ ಅರ್ಚಕರಾದ ಶಂಕರಾಚಾರ್ಯರವರು ನಿರೂಪಣೆ ಮಾಡಿದರು. ವಿಶ್ವಕರ್ಮ ಜಯಂತ್ಯೋತ್ಸವದ ನಿಮಿತ್ತ ತಾಲೂಕಿನ ಹಿರಿಸಾವೆ ಹೋಬಳಿಯ ವಿಶ್ವಕರ್ಮ ಸಮಾಜದವರು ಏರ್ಪಡಿಸಿದ ವಿಶ್ವಕರ್ಮ ಜನ್ಮದಿನಾಚರಣೆಯಲ್ಲಿ ಹೋಬಳಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿರುವ ವಿದ್ಯಾರ್ಥಿಗಳಾದ ಕಿಶೋರ್, ವರಲಕ್ಷ್ಮಿ, ಶಶಾಂಕ್, ಮೋನಿಕಾ, ಹರ್ಷಿತ್, ದಿಲೀಪ್, ಭರತ್, ವಿಶ್ವಾಸ್, ಶಮಂತ್ ರವರನ್ನ ಸಂಘದ ಅಧ್ಯಕ್ಷರಾದ ಸಿಪಿ ನಾಗೇಂದ್ರರವರ ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಇದಕ್ಕೂ ಮುನ್ನ ಬೆಳಗ್ಗೆ ವಿಶ್ವಕರ್ಮರ ಪ್ರತಿಮೆ, ಕಾಳಿಕಾಂಬಾ ದೇವಿ, ಕಮಟೇಶ್ವರ ದೇವರುಗಳಿಗೆ ಅಭಿಷೇಕ ಹಾಗೂ ವಿಶೇಷ ಪೂಜೆಗಳನ್ನು ಸಲ್ಲಿಸಿದರು. ತದನಂತರ ವಿವಿಧ ಪುಷ್ಪಗಳಿಂದ ಅಲಂಕಾರಗೊಂಡಿದ್ದ ಸಿಂಹ ರಥದಲ್ಲಿ ವಿಶ್ವಕರ್ಮರ ಪ್ರತಿಮೆ ಮತ್ತು ದೇವರುಗಳನ್ನು ಕೂರಿಸಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಚೌಡೇಶ್ವರಿ ದೇವಸ್ಥಾನ, ಉಯ್ಯಾಲೆ ಕಂಬ, ಚಿಕ್ಕಬೀದಿ, ದೊಡ್ಡ ಬೀದಿ, ಗ್ರಾಮ ಪಂಚಾಯಿತಿ ರಸ್ತೆ, ಎಸ್ಪಿ ರಸ್ತೆ, ಒಂಟಿಕೊಪ್ಪಲ್ ಮೂಲಕ ದೇವಸ್ಥಾನವನ್ನ ತಲುಪಿತು. ಉತ್ಸವದಲ್ಲಿ ಸಮಾಜದ ಯುವಕರು ಕುಣಿದು ಕುಪ್ಪಳಿಸಿದರು. ವಿಶ್ವಕರ್ಮ ಸಮಾಜದ ಮಹಿಳಾ ಘಟಕದ ಅಧ್ಯಕ್ಷೆ ಶೈಲಶ್ರೀ ದೇವರಾಜ್, ಗೌರವಾಧ್ಯಕ್ಷರಾದ ಬಸವರಾಜ್, ಶ್ರೀ ದೇವರಾಜು, ಪರಮೇಶ್, ಉಮೇಶ್, ಕೃಷ್ಣ, ಎಪಿ ಬಸವರಾಜು, ಗೋವಿಂದಾಚಾರ್, ರಮೇಶ್ ಮತ್ತು ಎಲ್ಲಾ ಘಟಕದ ಪದಾಧಿಕಾರಿಗಳು ಮೆರವಣಿಗೆಯ ನೇತೃತ್ವವನ್ನು ವಹಿಸಿದ್ದರು. ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಗಣೇಶಾಚಾರ್, ಪಿಡಿಒ ಸತೀಶ್, ಜನಪ್ರತಿನಿಧಿಗಳಾದ H M Raghu, H S Ravikumar, Sridhar, Mahesh, Maruti Manjunath, ರೈತ ಸಂಘದ Balakrishna, H G Manjunath, Boregowda, road Manjunath, R K Manjunath ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹೋಬಳಿಯ ವಿಶ್ವಕರ್ಮ ಸಂಘದ ಅಧ್ಯಕ್ಷರಾದ ಸಿಪಿ ನಾಗೇಂದ್ರ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು.
ಪಟ್ಟಣ ತಾಲೂಕಿನ ದಂಡಾಧಿಕಾರಿಗಳು ತಹಸೀಲ್ದಾರ್ ಆಗಿರ್ತಕ್ಕಂತಹ ಶ್ರೀ ನವೀನ್ ಕುಮಾರ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೋರ್ತಾ ಅವರಿಗೆ ನಮ್ಮ ಸಮಾಜದ ತಾಲೂಕು ಅಧ್ಯಕ್ಷರ ಪರವಾಗಿ ಹಾಗೂ ತಾಲೂಕು ಆ, ಆಡಳಿತ ಮಂಡಳಿಯ ಪರವಾಗಿ ಸಮಸ್ತ ವಿಶ್ವಕರ್ಮ ಬಾಂಧವರ ಪರವಾಗಿ ಸುಸ್ವಾಗತವನ್ನು ಕೋರ್ತೇನೆ. ಹಾಗೇನೆ ಮತ್ತೋರ್ವರು ಬಂಡಿಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಗುಂಡ್ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಈಶ್ವರಾಚಾರ್ಯ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ತಾಲೂಕು ವಿಶ್ವಕರ್ಮ ಸಮಾಜದ ಕಮಿಟಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಆಗಮಿಸಿ.
ನಮ್ಮ ವಿಶ್ವಕರ್ಮ ಸಮಾಜಕ್ಕೆ, ವಿಶ್ವಕರ್ಮ ಬಂಧುಗಳಿಗೆ ಅತ್ಯಂತ ಅಮೂಲ್ಯವಾದ ದಿನ. ನಮ್ಮ ಗುರು, ನಮ್ಮ ವಿಶ್ವಕರ್ಮ ಪ್ರಭುಗಳಿಗೆ ನಾವು ವಂದಿಸುತ್ತಾ, ವಿಶ್ವಕರ್ಮ ಅಂದರೆ ಯಾರು? ವಿಶ್ವಕರ್ಮ ಅಂದರೆ ಪ್ರಪಂಚದ ಪ್ರತಿಯೊಂದು ದೇವತೆಗಳಿಗೆ ಒಂದು ಸೃಷ್ಟಿಯನ್ನು ಕೊಟ್ಟಂತ, ಶಕ್ತಿಯಂತ ಕೊಟ್ಟಂತ ಶಕ್ತಿಯನ್ನು ಕೊಟ್ಟಂತ ನಮ್ಮ ವಿಶ್ವಕರ್ಮರು ಅಂತ ನಾವು ತಿಳ್ಕೋಬೇಕು. ಏಕೆಂದರೆ ಪ್ರಪಂಚದಲ್ಲಿ ಯಾವುದೇ ಜನಾಂಗ ಇರಲಿ, ವಿಶ್ವಕರ್ಮ ಜನಾಂಗ ಐದು ಕಸುಬುಗಳನ್ನು ಮಾಡ್ತಾ ಬಂದಿದ್ದೀವಿ. ಐದು ಕಸುಬುಗಳನ್ನು ಮಾಡಿ ನಾವು ಪ್ರಪಂಚಕ್ಕೆ, ಪ್ರಪಂಚದ ಒಂದು ಜನರಿಗೆ ನಾವು ಮಾದರಿಯಾಗಿದ್ದೀವಿ ಅಂತ ಹೇಳಲಿಕ್ಕೆ ನನಗೆ ಇವತ್ತು ಸಂತೋಷವಾಗ್ತದೆ.
ಹೇಳು. ಹಲೋ, ಎಲ್ಲಿದ್ದ?
ಆದ್ರಿಂದ ನಾವುಗಳೆಲ್ಲರೂ ಸೇರಿ ಆ ವಿಶ್ವಕರ್ಮ ಪ್ರಭುಗೆ ನಮನ ಸಲ್ಲಿಸುತ್ತ.
ಹಾಂ.
ಈಗ ಬೇರೆ ಸಮಾಜದವರು ಎಲ್ಲ ರಥೋತ್ಸವ ಮಾಡ್ತಾರೆ, ಎಷ್ಟು ಸಾಂಸ್ಕೃತಿಕವಾಗಿ ಮಾಡ್ತಾರೆ, ಅದನ್ನು ನಾವು ಅರ್ಥಕೋಬೇಕು. ಸಾಂಸ್ಕೃತಿಕವಾಗಿ ಏನಾದರೂ ಅದು ಹಿನ್ನೆಲೆ ನೀವು ತಿಳ್ಕೊಳ್ಳಿ. ನಾವು ಯಾವುದೇ ಒಬ್ಬ ಬೇರೆ ಏನೋ ಪುರೋಹಿತರಿಗಾಗ್ಲಿ ಯಾರಿಗಾರ ಆಗ್ಲಿ ಕಡಿಮೆ ಇಲ್ಲ. ಒಂದು ಮೂರ್ತಿನ ಕೆತ್ತಾದ ಮೇಲೆ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನೇತ್ರೋನ್ಮೀಲನ ಮಾಡೋರು ನಾವು. ಅದ್ರ ಬಗ್ಗೆ ತಿಳ್ಕೊಂಡು ನಮ್ಮ ಸಂಸ್ಕೃತಿನ ನಾಲ್ಕು ಜನಕ್ಕೆ ಹಂಚ್ಬೇಕು. ಸಮಾಜದಲ್ಲಿ ವಾಜರು ಅಂತ ನಾವು ಅನ್ಸ್ಕೋಬಾರ್ದು. ವಿಶ್ವಕರ್ಮ ಬ್ರಾಹ್ಮಣ ಅನ್ನೋದ್ರ ಬಗ್ಗೆ ಅನ್ಸ್ಕೊಳ್ಳೋದ್ರ ನಿಟ್ಟಿನಲ್ಲಿ ನೀವು ಒಂದು ಸಮಾಜಕ್ಕೆ ಒಂದು ಏನೋ ತಿಳುವಳಿಕೆ ನೀಡುವಂಥ ಕೆಲಸಗಳನ್ನ.
ಮಾಡೋದಿರ್ಬೋದು, ಚಮ್ಮಾರರ ಕೆಲಸ ಮಾಡಿ ಮಾಡೋದಿರ್ಬೋದು, ಕುಲುಮೆ ಕೆಲಸ ಮಾಡೋದಿರ್ಬೋದು, ಬೆಳ್ಳಿ ವಿಗ್ರಹಗಳನ್ನ ಮಾಡೋದಿರ್ಬೋದು, ಚಿನ್ನದ ವಿಗ್ರಹಗಳನ್ನ ಮಾಡೋದಿರ್ಬೋದು, ಅದೇ ರೀತಿ ಕಬ್ಬಿಣದ್ದು ಕೆಲಸಗಳನ್ನ ಮಾಡೋದಿರ್ಬೋದು. ಈ ಥರ ಅಂದರೆ ಇವರು ಬಹಳ ಪ್ರಾಮುಖ್ಯತೆ ಅಂದರೆ ಒಂದು ಸಂಸ್ಕೃತಿಯ ಒಂದು ಪ್ರತೀಕವಾಗಿ ನಿಲ್ತಾರೆ. ಯಾಕಂದರೆ ಇವ್ರು ಮಾಡೋದೆಲ್ಲನೂ ಒಂದು ಮನೆಗಾಗಲಿ ಅಥವಾ ಒಂದು ಊರಿಗಾಗಲಿ ಒಂದು ನಗರಕ್ಕಾಗಲಿ ಏನಂದರೆ ಸಂಸ್ಕೃತಿ ಪ್ರತೀಕವಾಗಿ ಅದು ಸುಂದರವಾಗಿ ಕಾಣುವಂತಹ ಇದನ್ನ ಇವರು ಕೆತ್ತನೆ ಕೆಲಸಗಳನ್ನ ಮಾಡ್ತಾರೆ. ಅಂದರೆ ಆದಿ ಕಾಲದಿಂದನೂ ಕೂಡ ಇವರು ಆ ಒಂದು ಆ ಒಂದು ಕೆತ್ತನೆಯ ಕೆಲಸನ ಮಾಡ್ತಾ ಸಮಾಜದಲ್ಲಿ ಆ, ಒಂದು ಅಗ್ರವಾದ ಸ್ಥಾನವನ್ನ ಪಡೆದಿದ್ದಾರೆ. ಸೊ ಅದೇ ರೀತಿ ಆಮೇಲೆ ನಾವು ನಮ್ಮ ಸಂಸ್ಕೃತಿನ ಯಾವತ್ತೂ ಬಿಡಬಾರ್ದು. ಸೊ ಅದನ್ನ ನಾವು ಮೊದಲಿಂದ ಯಾವ ಥರ ನಾವು ನಾವು ಬೆಳೆಸಿಸ್ಕೊಂಡು ಪೋಷಿಸ್ಕೊಂಡು ಬಂದಿದ್ದೀವೋ ಅದೇ ರೀತಿ ಅದನ್ನ ಆ, ಏನಂದ್ರೆ ಮುಂದೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಇದನ್ನ.
ಪಟ್ಟಣದ ರೇಣುಕಾಂಬ ರಸ್ತೆಯಲ್ಲಿನ ಅರಳಿಪೇಟೆಯ ಯುವಕರ ತಂಡವು ಅರಳಿಪೇಟೆ ಗೆಳೆಯರ ಬಳಗವನ್ನ ಕಟ್ಟಿಕೊಂಡು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಗಣೇಶನನ್ನ ಕೂರಿಸಿ ಪೂಜೆಯನ್ನ ನೆರವೇರಿಸಿ ಸುತ್ತಮುತ್ತಲಿನ ನಾಗರಿಕರಿಗೆ ಬೃಹತ್ ಅನ್ನ ಸಂತರ್ಪಣಾ ಕಾರ್ಯವನ್ನ ನಡೆಸುತ್ತಾ ಬಂದಿದ್ದು, ಮಂಗಳವಾರದಂದು ಹತ್ತೊಂಬತ್ತನೇ ವರ್ಷದ ಪೂಜೆ ಅನ್ನ ಸಂತರ್ಪಣಾ ಕಾರ್ಯ ನೆರವೇರಿತು. ಅರಳಿಪೇಟೆಯ ಬಸವೇಶ್ವರ ಸನ್ನಿಧಿಯ ಮುಂಭಾಗದಲ್ಲಿ ಗಣಪತಿಯನ್ನ ಕೂರಿಸಿ ಪೂಜೆಯನ್ನ ನೆರವೇರಿಸುವ ಗೆಳೆಯರ ಬಳಗದ ಯುವಕರು ಪ್ರತಿ ವರ್ಷ ವಿಶೇಷವಾಗಿ ನಡೆಸುವ ಅನ್ನ ಸಂತರ್ಪಣಾ ಕಾರ್ಯವೇ ಇಡೀ ವರ್ಷದ ಹೈಲೈಟ್. ಏಳೆಂಟು ಸಾವಿರ ಮಂದಿ ಊಟ ಮಾಡುವ ಬೃಹತ್ ಅನ್ನ ಸಂತರ್ಪಣಾ ಕಾರ್ಯದಲ್ಲಿ ಪಟ್ಟಣದ ಎಲ್ಲ ಜನಪ್ರತಿನಿಧಿಗಳು, ಪ್ರತಿ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿ ಊಟ ಸವಿಯುವುದು ವಿಶೇಷ. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕುಸುಮಾ ಬಾಲಕೃಷ್ಣ, ತಹಶೀಲ್ದಾರ್ ನವೀನ್ ಕುಮಾರ್, ಪೊಲೀಸ್ ಇನ್ಸ್ಪೆಕ್ಟರ್ ಸೇರಿ ಹತ್ತಾರು ಗಣ್ಯರು ಅನ್ನ ಪ್ರಸಾದವನ್ನು ಸ್ವೀಕರಿಸಿದರು. ಪ್ರತಿ ಬಾರಿ ಒಂದಿಲ್ಲೊಂದು ವಿಶೇಷ ಖಾದ್ಯಗಳನ್ನು ತಯಾರಿಸುವ ಇಲ್ಲಿ ಈ ಬಾರಿ ಬೆಣ್ಣೆ ಚಪಾತಿ, ಚೆನ್ನ ಮಸಾಲ ವಿಶೇಷ ಖಾದ್ಯವಾಗಿತ್ತು. ಇನ್ನೊಂದೆಡೆ ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ ನಲವತ್ತೆಂಟು ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಅಂಗವಾಗಿ ಮಂಗಳವಾರದಂದು ಪಟ್ಟಣದ ನಳಪಾಕ ಯುವಕ ಸಂಘದ ವತಿಯಿಂದ ಗಣೇಶ ಮೂರ್ತಿಗೆ ಪೂಜೆಯನ್ನ ಸಲ್ಲಿಸಲಾಯಿತು. ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ನಲವತ್ತೆಂಟು ದಿನಗಳು ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಮಂಗಳವಾರದಂದು ನಳಪಾಕ ಯುವಕ ಸಂಘದ ಸದಸ್ಯರು ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆಯನ್ನ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನ ಏರ್ಪಡಿಸಿದ್ದರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿಯ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ನಳಪಾಕ ಯುವಕ ಸಂಘದ ಸದಸ್ಯರಿಗೆ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಸಿಎನ್ ಅಶೋಕ್ ರವರು ಅಭಿನಂದಿಸಿದರು. ತದನಂತರ ನಡೆದ ಅನ್ನದಾನದಲ್ಲಿ ನಳಪಾಕ ಯುವಕ ಸಂಘದ ಸದಸ್ಯರು ಮತ್ತವರ ಸ್ನೇಹಿತರು ಆಹಾರ ವಿತರಿಸುವ ಮೂಲಕ ಅನ್ನದಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು.
ಭಕ್ತಾದಿಗಳಿಗೆ ಏಳು ಸಾವಿರ ಜನಕ್ಕೆ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ನಿನ್ನೆ ಕಾರಣಾಂತರಗಳಿಂದ ಈ ದಿನ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಮೊದಲನೇದು ಸ್ಪೆಷಲ್ ಆಗಿ ಚೆನ್ನಕರಿ ಹಾಗೂ ಬಿರಿಯಾನಿ ನಾಗಣ್ಣವರು, ಮಧು ದಿಂಡೂರವರು, ಸರ್ವ ಸಂಘ ಸದಸ್ಯರು ಸಹಕಾರ ಕೊಟ್ಟಿದ್ದ ಎಲ್ಲ ಸ್ನೇಹಿತರಿಗೆ ಈ ಮೂಲಕ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ. ಈ ಸಂಘ ನಡೆಸೋಕ್ಕೆ ಎಲ್ಲ ಸಂಘದ ದಾನಿಗಳು ಹಾಗೂ ಸಂಘದ ಸದಸ್ಯರು ಉತ್ತಮ ಸಹಕಾರ ಕೊಟ್ಟು ನಮ್ಮನ್ನೆಲ್ಲ ಈ ಮಟ್ಟಿಗೆ ಸಂಘನ ನಡೆಸೋಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗೂ ಆ ಇದಕ್ಕೆ ಚನ್ನಪಟ್ಟಣ ಸ್ನೇಹಿತರಿಗೂ ಹಾಗೂ ಸಂಘದ ಸದಸ್ಯರಿಗೂ ಚಿರಋಣಿ ಆಗಿರ್ತೇವೆ.
ಇದು ಎಷ್ಟನೇ ವರ್ಷದ್ದು?
ಹತ್ತೊಂಬತ್ತನೇ ವರ್ಷದ.
ಎಷ್ಟು ಸಂಘಟನೆ ಸೇರ್ ಮಾಡ್ಕೊಂಡು ಮಾಡ್ತೀರಾ?
ಒಂದೇ ಸಂಘಟನೆ, ಅರಳೆಪೇಟೆ ಗೆಳೆಯರ ಬಳಗ, ಸಾರ್ವಜನಿಕರ ಸಂಘದ ಸ್ನೇಹಿತರ ಸಹಾಯ,
ಒಂದೇ ಸಂಘ. ಸಂಘಟನೆ ಎಲ್ಲರೂ ಸಾರ್ವಜನಿಕರ ಸಹಾಯ. ನೋಡಿ, ಬ್ಯಾಗಲ್ಲಿದೆ ನೇಮ್.
ಅರಳಿಪೇಟೆ ಗೆಳೆಯರ ಬಳಗ.
ಅರಳೆಪೇಟೆ ಗೆಳೆಯರ ಬಳಗ ಹಾಗೆ ನಮ್ಮ ಸ್ನೇಹಿತರಷ್ಟೇ.
ಹತ್ತೊಂಬತ್ತನೇ ವರ್ಷದಿಂದ ಮಾಡ್ತಿದ್ದೀರಾ.
ಹಾ, ಹತ್ತೊಂಬತ್ತು ವರ್ಷ ಆಯ್ತು ಈಗ.
ಈ ಸಲ ಏನು ವಿಶೇಷ?
ಚೆನ್ನ ಬೆಣ್ಣೆ ಚಪಾತಿ ಮತ್ತೆ ಚೆನ್ನಕರಿ, ಮತ್ತೆ ನಮ್ಮ ಬಿರಿಯಾನಿ ನಾಗಣ್ಣವ್ರ ಬಾತು, ಮತ್ತೆ ಮಧುರ್ ಮಧು ದಿಂಡ್ಗೂರವರು ನಮಗೆ ಇಪ್ಪ ಹತ್ತೊಂಬತ್ತು ವರ್ಷದಿಂದ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದಾರೆ.
ಮಸಾಲ ಬೆಣ್ಣೆ ಚಪಾತಿ.
ಯಾವುದೇ ಒಂದು ಇದಿಲ್ಲದೆ ನಮ್ಮ ಬಿರಿಯಾನಿ ನಾಗಣ್ಣ ಆಗಿರ್ಬೋದು, ಮಧು ಅಣ್ಣ ಅವ್ರು ಇರ್ಬೋದು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕೇಂದ್ರ ಪುರಸ್ಕೃತ Swachh Bharat mission two point zero ಯೋಜನೆಯಡಿ ಸ್ವಚ್ಛತೆಯೇ ಸೇವೆ ಅಭಿಯಾನದಡಿ ಸ್ವಭಾವ ಸ್ವಚ್ಛತೆ ಸಂಸ್ಕಾರ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಅಮ್ಮನ ಹೆಸರಿನಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಶ್ರೀ ಆದಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ದೇವಸ್ಥಾನ ನವೀಕರಣಗೊಳಿಸಿ ವರ್ಷದ ಸಂಭ್ರಮದ ಸಲುವಾಗಿ ಸಾವಿರದ ಎಂಟು ಮೋದಕ ಮಹಾಯಾಗ ಯಾಗದ ಸಾನ್ನಿಧ್ಯ ವಹಿಸಿದ್ದ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಶ್ರೀಗಳು, ಸಾವಿರಾರು ಭಕ್ತರು ಭಾಗಿ. ಕಲೆ ವಾಸ್ತುಶಿಲ್ಪದ ಮೇರು ವ್ಯಕ್ತಿ ವಿಶ್ವಕರ್ಮರ ಜಯಂತ್ಯೋತ್ಸವ ಆಚರಣೆ. ತಾಲೂಕು ಆಡಳಿತದಿಂದ ವಿಶ್ವಕರ್ಮರಿಗೆ ನಮನ, ತಹಶೀಲ್ದಾರ್ ನವೀನ್ ಕುಮಾರ್ ಭಾಗಿ. ತಾಲೂಕಿನ ಹಿರೇಸಾವೆಯಲ್ಲಿಯೂ ವಿಶ್ವಕರ್ಮ ಜಯಂತಿ ಸಲುವಾಗಿ ಹೋಬಳಿಯ ಪ್ರತಿಭಾನ್ವಿತ ಮಕ್ಕಳಿಗೆ ಸನ್ಮಾನ, ದೇವಾಲಯಗಳಲ್ಲಿ ವಿಶೇಷ ಪೂಜೆ. ಪಟ್ಟಣದ ಅರಳೆಪೇಟೆ ಗೆಳೆಯರ ಬಳಗದಿಂದ ಗಣೇಶೋತ್ಸವದ ಅಂಗವಾಗಿ ಬೃಹತ್ ಅನ್ನ ಸಂತರ್ಪಣಾ ಕಾರ್ಯ ಹಾಗೂ ಗಣಪತಿ ಪೆಂಡಾಲ್ನಲ್ಲಿ ನಳಪಾಕ ಯುವಕ ಸಂಘದಿಂದ ಪೆಂಡಾಲ್ ಗಣಪನಿಗೆ ವಿಶೇಷ ಪೂಜೆ, ಅನ್ನ ಸಂತರ್ಪಣಾ ಕಾರ್ಯ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.